ಎಲ್ಲರಿಗೂ ಶರಣು. ಅನುಭವ ಮಂಟಪದ ಚರ್ಚೆಗೆ ನಿಮಗೆ ಸ್ವಾಗತ ಸುಸ್ವಾಗತ.
ಅನುಭವ ಮಂಟಪದ ಚರ್ಚೆಗೆ ನಿಮಗೆ ಸ್ವಾಗತ, ಸುಸ್ವಾಗತ.
ಹೇಳಿ ಬಸವಣ್ಣ, ಮನುಷ್ಯ ಆತ್ಮಶುದ್ಧಿಗಾಗಿ ಏನು ಮಾಡಬೇಕು?
ಅಲ್ಲಂ ಪ್ರಭುಗಳೇ, ಮನುಷ್ಯ ಅಂತರಂಗ ಮತ್ತು ಬಹಿರಂಗಗಳ ಎರಡನ್ನು ಶುದ್ಧಗೊಳಿಸಿಕೊಳ್ಳಲು ಕಳಬೇಡ, ಕೊಳಬೇಡ, ಹುಸಿಯನ್ನು ನುಡಿಯಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇತರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ನಡೆಸುವ ಪರಿ.
ಚೆನ್ನಾಗಿ ಹೇಳಿದ್ರಿ ಬಸವಣ್ಣನವರೇ. ಕಾಯಕವೇ ಕೈಲಾಸ ಎಂಬ ತತ್ವದ ಜೊತೆಗೆ ಸಮಾಜದ ಜನರು ದೇವರನ್ನು ಒಲಿಸಿಕೊಳ್ಳುವ ನೀವು ಹೇಳಿದ ಪರಿ ಚೆನ್ನಾಗಿದೆ.
ಸಮಾಜದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ತಾಯಿ?
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿತೊಡೆಯಂತಯ್ಯ, ಸಮುದ್ರದ ತೊರೆಯಲೊಂದು ಮನೆಯ ಮಾಡಿ ನೆರೆತರೆಗಳಿಗಂಜಿತೊಡೆಯಂತಯ್ಯ, ಸಂತೆಯಲ್ಲೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿಕೊಳ್ಳದಂತಯ್ಯ. ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು.
ಭಲೆ ಅಕ್ಕಮಹಾದೇವಿ, ಸಮಾಜದಲ್ಲಿ ಜನರು ಹೇಗೆ ಇದ್ದರೂ ಸ್ತುತಿ ನಿಂದೆಗಳು ಬಂದೇ ಬರುತ್ತದೆ. ಅವುಗಳನ್ನು ಹೇಗೆ ಎದುರಿಸಬೇಕೆಂದು ಹೇಳಿದ ತಮಗೆ ಶರಣು.
ಆದ್ಯರ ಅರವತ್ತು ವಚನಕ್ಕೆ ದಣಾಯಕರ ಇಪ್ಪತ್ತು ವಚನ, ದಣಾಯಕರ ಇಪ್ಪತ್ತು ವಚನಕ್ಕೆ ಪ್ರಭುದೇವರ ಹತ್ತು ವಚನ, ಪ್ರಭುದೇವರ ಹತ್ತು ವಚನಕ್ಕೆ ಅಜಗಣ್ಣರ ಐದು ವಚನ, ಅಜಗಣ್ಣರ ಐದು ವಚನಕ್ಕೆ ಚನ್ನಸಂಗಯ್ಯದಲ್ಲಿ ಮಹಾದೇವಿ ತಾಯಿಯವರ ಒಂದು ವಚನ ಕಾಣ ಸಿದ್ದರಾಮಯ್ಯ.
ಹೌದು ಸಿದ್ದರಾಮಯ್ಯನವರೇ, ತಾಯಿ ಅಕ್ಕಮಹಾದೇವಿಯ ವಿಚಾರಗಳು ತುಂಬಾ ಶ್ರೇಷ್ಠವಾಗಿವೆ.
ದೇವರು ಮತ್ತು ನಮ್ಮ ಸಂಬಂಧದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅಲ್ಲಮಪ್ರಭುಗಳೇ?
ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ. ಬೆಟ್ಟದ ಬೆಟ್ಟದ ಮೇಲಿನ ನಲ್ಲಿಯ ಕಾಯಿಯ ಸಮುದ್ರದೊಳಗಣ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ. ಗುಹೇಶ್ವರ ಲಿಂಗಕ್ಕೂ ನಮಗೂ ಎತ್ತಣಿಂದೆತ್ತ ಸಂಬಂಧವಯ್ಯ.
ನಿಜ ಅಲ್ವಾ ಪ್ರಭುಗಳೇ? ನಮಗೂ ಮತ್ತು ದೇವರಿಗೂ ಒಳ್ಳೆಯ ಸಂಬಂಧವಿದೆ ಎಂದು ಹೇಳಿದ ನಿಮ್ಮ ಮಾತು ನಿಜ.
ಇವತ್ತಿಗೆ ಇಷ್ಟು ಚರ್ಚೆ ಸಾಕು ಅನಿಸುತ್ತೆ. ಮತ್ತೆ ನಾವು ನಾಳೆ ಭೇಟಿಯಾಗೋಣ.
ನಮ್ಮ ಚರ್ಚೆಯನ್ನು ಕೇಳಿದ ತಮಗೆಲ್ಲರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.